ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಅಡುಗೆ ಮನೆಗೆ ತುಂಬ ಉಪಯೋಗ ಆಗೋಂಥ ಟಿಪ್ಸ್ ನೋಡ್ಕೊಂಬರೋಣ ಬನ್ನಿರಿ. ನಾವು ಅಡುಗೆ ಮನೆಯಲ್ಲಿ ಯೂಶ್ವಲಿ ಎಣ್ಣೆ ಬಾಟ್ಲು ಎಲ್ಲರೂ ಬಳಸ್ತಾರೆ. ಅದು ಬಳಸೋವಾಗ ನಾವು ಹೆಂಗೆ ಬಳಸಿದ್ರು ಹೆಂಗೆ ಬಗ್ಸಿದ್ರು ಅದು ಚೆಲ್ತಾ ಇರುತ್ತೆ. ಹಾಗಾಗಿ ನಾವು ಒಂದು ಹೇರ್ ಬ್ಯಾಂಡ್ ಇರುತ್ತಲ್ಲ, ತಲೆಗೆ ಹಾಕ್ಕೊಳ್ಳೋ ಹೇರ್ ಬ್ಯಾಂಡ್, ಅದನ್ನು ಅದಕ್ಕೆ ಹಾಕ್ಬಿಟ್ಟು ನೋಡಿ ಬಾಟ್ಲಿಗೆ ಆ ಥರ ಯೂಸ್ ಮಾಡಿ ಈ ಥರ ಹಾಕ್ಕೊಂಡು ಅದನ್ನು ನಾವು ಅಲ್ಲೇ ಇಟ್ಕೊಂಡು ಆರಾಮಾಗಿ ಬಳಸಿದ್ರೆ ನಾವು ಕೈ ಗಲೀಜಾಗಿ ಎಣ್ಣೆ ಅಡುಗೆ ಮಾಡುವಾಗ ಕೈ ಗಲೀಜಿರುತ್ತೆ, ಅದು ಇದು ಮುಟ್ಟಿದ ಹಿಟ್ಟು ಎಲ್ಲ ಆಗಿರುತ್ತೆ, ಅದೆಲ್ಲನೂ ಮೆತ್ಕೊಳ್ಳುತ್ತೆ. ಅದಕ್ಕೆ ಇವಾಗ ಆರಾಮಾಗಿ ಆ ಥರ ಮಾಡಿಕೊಂಡ್ರೆ ಆರಾಮಾಗಿ ಒಂಚೂರು ಚೆಲ್ಲಿದ್ರು ಅದಾಗುತ್ತೆ. ಅದು ಗಲೀಜಾದರೆ ಮತ್ತೆ ಪದೇ ಮತ್ತೆ ಮತ್ತೆ ಒಕ್ಕೊಂಬೋದು. ಮತ್ತು ಇನ್ನು ಅದು ಹೇರ್ ಬ್ಯಾಂಡು ಇಲ್ಲ ಅಂತಂದರೆ ಸಾಕ್ಸ್ ಇರುತ್ತಲ್ಲ, ಚಿಕ್ಕ ಮಕ್ಕಳದ್ದು ಸಾಕ್ಸ್ ಇರುತ್ತಲ್ಲ, ಅದು ಎಲಾಸ್ಟಿಕ್ ಇರೋ ಕಡೆ ಕಟ್ ಮಾಡಿ ಹಾಕಿ ಫ್ರೆಂಡ್ಸ್, ಅದು ತುಂಬ ಗ್ರಿಪ್ಪಾಗಿರುತ್ತೆ. ಇನ್ನೊಂದು ಟಿಪ್ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾವು ರೇಷನ್ ಎಲ್ಲ ತೊಗೊಂಬರ್ತೀವಲ್ಲ, ರೇಷನ್ ತೊಗೊಂಬಂದಾಗ ಕವರ್ಗಳು ಒಂದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿರ್ತೀವಿ, ಓಪನ್ ಮಾಡಿದ್ಮೇಲೆ ಏರ್ ಔಟ್ ಆಗಿರುತ್ತೆ, ಅದು ಫ್ರೆಶ್ನೆಸ್ ಎಲ್ಲ ಕಳ್ಕೊಳ್ತಾ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತಂದರೆ ಅದನ್ನು ಫೋಲ್ಡ್ ಮಾಡಿ, ಅರ್ಧಕ್ಕೆ ಫೋಲ್ಡ್ ಮಾಡಿ ನಾವು ಅದ್ರ ಮೇಲೆ ಪೇಪರ್ ಇಟ್ಟು ಐರನ್ ಮಾಡಿದ್ರೆ ಲಾಕ್ ಆಗುತ್ತೆ. ಬೇಡ ಐರನ್ ಮಾಡಿಲ್ಲ ಆ ಥರ ಮಾಡೋದು ಬೇಡ, ಯಾಕಂದರೆ ಮತ್ತೆ ನಮ್ಗೆ ಬೇಕು ಅನ್ಸಿದ್ರೆ ಐರನ್ ಮಾಡಿ ಆ ಥರ ಅದ್ರ ಮೇಲೆ ಪೇಪರ್ ಇಟ್ಬಿಟ್ಟು ಲಾಕ್ ಮಾಡಿದ್ರೆ ಐರನ್ ಲಾಕ್ ಆಗಿಬಿಡುತ್ತೆ, ಐರನ್ ಮಾಡಿ ಲಾಕ್ ಆಗುತ್ತೆ. ನಾವು ಬೇಡ ಆ ಥರ ಮಾಡಿದ್ರೆ ಮತ್ತೆ ಬೇಕು ಅಂದಾಗೆಲ್ಲ ನಮಗೆ ಅದು ಇದು ಮಾಡ್ಕೊಳಕ್ಕಾಗಲ್ಲ, ತೆಗೆದು ಮತ್ತೆ ಲಾಕ್ ಓಪನ್ ಮಾಡಬೇಕಾಗತ್ತೆ. ಏನು ಬೇಡ, ಆ ಥರ ಫೋಲ್ಡ್ ಮಾಡಿ ನೋಡಿ, ಇನ್ನು ನೋಡಿ ಅಲ್ಲೊಂದು ಸರ್ತಿ ಫೋಲ್ಡ್ ಮಾಡಿ, ಹಂಗೊಂದು ಟೈಮ್ ಫೋಲ್ಡ್ ಮಾಡಿ, ಈ ಥರ ಆಲ್ರೆಡಿ ಅಲ್ಲಿ ಲಾಕ್ ಆಯಿತು, ಅರ್ಧ ಮುಕ್ಕಾಲು ಲಾಕ್ ಆಯಿತು ನೋಡಿ, ಫುಲ್ ಲಾಕ್ ಆಗಿತ್ತು. ಅಲ್ಲೊಂದು ಕ್ಲಿಪ್ ಹಾಕ್ಬಿಟ್ರೆ ನೀಟಾಗಿರುತ್ತೆ, ಏನು ಒಂಚೂರು ಹೇರ್ ಔಟ್ ಆಗೋಲ್ಲ. ಆರಾಮಾಗಿ ಆ ಥರ ಮಾಡ್ಕೊಳ್ಳಿ. ಮತ್ತು ಒಂದೊಂದಕ್ಕೆ ಒಂದೊಂದು ಬೇಕಾಗಿಲ್ಲ. ನಾವು ಪೆನ್ ಕ್ಲಿಪ್ ಇದ್ರೂ ಪೆನ್ ಕ್ಯಾಪ್ ಇರುತ್ತಲ್ಲ, ಪೆನ್ ಕ್ಯಾಪ್ ಹಾಕಿದ್ರೂ ಆಗುತ್ತೆ. ಅದಕ್ಕೆ ಪೆನ್ ಕ್ಯಾಪ್ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್, ಈ ಥರ ಪಾಕೆಟ್ ಪಾಕೆಟ್ಗೂ ಯೂಸ್ ಮಾಡ್ಬೋದು ಬೇಕಂದರೆ. ಇದನ್ನು ನಾವು ಇದು ಅಷ್ಟೇ, ಇದು ಪೆನ್ ಕ್ಯಾಪ್ಗಿಂತ ಇದು ತುಂಬ ಗಟ್ಟಿಯಾಗಿ ಇಟ್ಕೊಳುತ್ತಲ್ಲ, ಹಾಗಾಗಿ ಒಂದು ಐದಾರು ಪಾಕೆಟ್ ಸೇರಿಸಿ ಒಂದು ಕ್ಲಿಪ್ ಸಾಕು. ಒಂದು ಐದಾರು ಪಾಕೆಟ್ನ ಜಾಯಿನ್ ಮಾಡಿ ಒಂದೊಂದು ಕ್ಲಿಪ್ ಹಾಕ್ಕೊಂಡ್ರೆ ಸಾಕು. ಹಾಗಾಗಿ ನಾವು ನೋಡಿ ಆ ಥರ ಫೋಲ್ಡ್ ಮಾಡಿ ನೋಡಿ ಲಾಕ್ ಮಾಡಿಕೊಂಡು ಆ ಥರ ಮಾಡಿ ನೀವು ಹೆಂಗಾನ ನೋಡಿರಿ, ಹೆಂಗಾದರೂ ಹಾಕಿ ಏನೂ ಆಗೋಲ್ಲ, ಚೆಲ್ಲೋಗಲ್ಲ, ಇದಾಗಲ್ಲ, ಏನೂ ಆಗೋಲ್ಲ ಫ್ರೆಂಡ್ಸ್, ಆರಾಮಾಗಿ. ಯಾಕಂದರೆ ನಾವು ತಂದಮೇಲೆ ಅಕಸ್ಮಾತ್ ಹಂಗಂಗೆ ಫ್ರಿಡ್ಜಲ್ಲಿಟ್ಟರು ಅದೆಲ್ಲ ಚೆಲ್ಲುತ್ತೆ, ಎಲ್ಲ ಆಗುತ್ತಲ್ವ, ಹಂಗಾಗಿ ಆ ಥರ ಮಾಡೋದು ಬೇಡ. ನಾವು ಇವಾಗ ಎರಡು ಪಾಕೆಟ್ಗೂ ಸೇರಿಸಿ ಒಂದೊಂದು ಹಾಕಿ ಒಂದೊಂದು ನೋಡಿ ಎರಡು ಪಾಕೆಟ್ ಜಾಯಿನ್ ಮಾಡಿ ನೋಡಿ ಒಂದೇ ಕ್ಲಿಪ್ ಸಾಕಾಗುತ್ತೆ. ಒಂದು ಎರಡೇ ಅಲ್ಲ, ಐದಾರು ಪಾಕೆಟ್ ಬೇಕಾದರೂ ಹಾಕ್ಬೋದು. ಆ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿರಿ ಏನೂ ಆಗೋಲ್ಲ ನೋಡಿ, ಹಿಂಗೆ ಹಾಕಿದ್ರು ಏನೂ ಆಗೋಲ್ಲ, ಆರಾಮಾಗಿ ನೋಡಿ. ಈ ಪಾಕೆಟ್ಸ್ಗೂ ಸೇರಿಸಿ ಎರಡು ಪಾಕೆಟು ಸೇರಿಸಿ ಇವಾಗ ಇನ್ನೊಂದು ಕ್ಲಿಪ್ ಹಾಕ್ತೀನಿ, ಎರಡು ಲಾಕ್ ಆಗುತ್ತೆ, ಏನೂ ಆಗೋಲ್ಲ, ಆರಾಮ್ಸೆ ಇರುತ್ತೆ. ನಾವು ಹೆಂಗಿಟ್ರೆ ಹಂಗೆ ಇರುತ್ತೆ, ಫ್ರಿಡ್ಜಲ್ಲಿ ಇಟ್ಟರೆ ಹೊರಗಡೆ ಇಟ್ಟರು ಎಲ್ಲಿಟ್ಟರು ನೀಟಾಗಿರುತ್ತೆ. ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆರಾಮಾಗಿ. ನಿಮಗೆ ಮತ್ತೊಂದು ಟಿಪ್ ನೋಡ್ಕೊಂಬರೋಣ.
ಮತ್ತು ದೇವ್ರ ಮನೆಯಲ್ಲಿ ಅಡುಗೆ ಎಣ್ಣೆ ಬಳಸ್ತೀವಲ್ಲ ಫ್ರೆಂಡ್ಸ್, ಆ ಬಾಟ್ಲಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಆ ಬಾಟ್ಲಲ್ಲಿ ಮೇಲ್ಗಡೆ ಕ್ಯಾಪ್ಗೆ ಬಿಸಿ ಮಾಡಿ ಅದು ಟೂತ್ ಪಿಕ್ ಇರುತ್ತಲ್ಲ, ಅದರಲ್ಲಿ ಒಳಗಿಂದ ಚುಚ್ಚಿದ್ರೆ ಉದ್ದಕ್ಕೆ ಬರುತ್ತೆ. ಅದು ತುದಿ ಒಂಚೂರು ಕಟ್ ಮಾಡಿಬಿಡ್ಬೇಕು, ಅದು ಟೂತ್ ಪಿಕ್ ಕಂಪ್ಲೀಟ್ ಹೊರಗಡೆ ಬರಬೇಕು. ಆ ಥರ ಮಾಡಿಕೊಂಡ್ರೆ ನಾವು ಎಣ್ಣೆ ನೀಟಾಗಿ ಡ್ರಾಪ್ ಡ್ರಾಪ್ ಡ್ರಾಪೇ ಬೀಳುತ್ತೆ. ನಾವು ಕೈಯೆಲ್ಲ ಅರಿಶಿನ ಕುಂಕುಮ ಎಲ್ಲ ಆಗಿರುತ್ತೆ ಪೂಜೆ ಮಾಡೋ ಟೈಮಲ್ಲಿ, ಅರಿಶಿನ ಕುಂಕುಮ ಗಂಧ ಏನೇನೋ ಆಗಿರುತ್ತೆ, ಅದೆಲ್ಲ ಆ ಕೈಯಲ್ಲೇ ಮುಟ್ಟಿದ್ರೆ ಮತ್ತೆ ಇದಾಗ ಅದೆಲ್ಲ ಬಾಟ್ಲೆಲ್ಲ ಗಲೀಜಾಗುತ್ತೆ. ಆಮೇಲೆ ಎಣ್ಣೆ ಬಗ್ಸೋವಾಗ ದೀಪದ ಈಚೆ ಎಲ್ಲ ಚೆಲ್ಲೋದು ಎಲ್ಲ ಆಗುತ್ತೆ. ಹಂಗಾಗಿ ಬೇಡ ಫ್ರೆಂಡ್ಸ್, ಆರಾಮಾಗಿ ನೀವು ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡ್ರೆ ದೀಪನೂ ಗಲೀಜಾಗಲ್ಲ, ಎಣ್ಣೆ ಚೆಲ್ಲಿದ್ರೆ ಕ್ಲೀನ್ ಮಾಡೋದೆಲ್ಲ ತುಂಬ ಕಷ್ಟ ಇದೆ. ಹಂಗಾಗಿ ನೀವು ಆರಾಮಾಗಿ ನೀವು ಈ ಥರ ಕ್ಯಾಪ್ ಹಾಕ್ಕೊಂಡು ಎಷ್ಟು ನೀಟಾಗಿದೆ ನೋಡಿರಿ ಬಾಟ್ಲು. ನಾನು ಈ ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ನೀಟಾಗಿರುತ್ತೆ, ದೀಪದ ಹತ್ರನೂ ಚೆಲ್ಲಲ್ಲ, ನೀಟಾಗಿರುತ್ತೆ, ಆರಾಮಾಗಿ ಮಾಡ್ಕೋಬೋದು. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Okay friends, bye friends. Okay, bye.